ನಮಸ್ಕಾರ. ಉಪವಿಭಾಗದ ಎಲ್ಲ ಸಾರ್ವಜನಿಕರಿಗೆ ಒಂದು ಮಹತ್ವವಾದಂತಹ ಸಂದೇಶವನ್ನ ನಾನು ಈ ಮೂಲಕ ಕೊಡ್ತಾ ಇದ್ದೇನೆ. ದಿನಾಂಕ ಜನವರಿ, ಇದೇ ತಿಂಗಳ ಜನವರಿ 19, 20, 21ರಂದು ಬಾದಾಮಿ, ಪಟ್ಟದಕಲ್ಲು ಮತ್ತು ಐಹೊಳೆಯಲ್ಲಿ ನಾವು ಅತ್ಯಂತ ಅದ್ಧೂರಿಯಾಗಿ ಬಾದಾಮಿ ಚಾಲುಕ್ಯ ಉತ್ಸವವನ್ನ ಆಚರಣೆ ಮಾಡ್ತಾ ಇದ್ದೇವೆ. ತಮ್ಗೆಲ್ಲ ಗೊತ್ತಿರಂಗೆ ನಮ್ಮ ರಾಜ್ಯ ಕಂಡಿರುವಂತಹ, ರಾಷ್ಟ್ರ ಕಂಡಿರುವಂತಹ ಅತ್ಯಂತ ಅಪ್ರತಿಮ ರಾಜವಂಶಸ್ಥರಲ್ಲಿ ಚಾಲುಕ್ಯರು ಒಂದು. ಬಾಗಲಕೋಟೆ ಜನ ನಾವು ಬಹಳಷ್ಟು ಹೆಮ್ಮೆ ಪಡ್ತೇವೆ. ಚಾಲುಕ್ಯ, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಈ ಮೂರು ಕ್ಷೇತ್ರಗಳು ನಮ್ಮ ಜಿಲ್ಲೆಯಲ್ಲಿದ್ದಾವೆ. ಸಾಕಷ್ಟು ಸಾವಿರಾರು ಲಕ್ಷಾನುಗಟ್ಟಲೆ ಪ್ರವಾಸಿಗರು ಇಲ್ಲಿ ಬಂದು ನಮ್ಮ ಇತಿಹಾಸವನ್ನ ಮರುಕಳಿಸುವಂತಹ ಕೆಲಸವನ್ನ, ಇತಿಹಾಸವನ್ನ ನೋಡುವಂತಹ ಕೆಲಸವನ್ನ ಮಾಡ್ತಾರೆ. ಸುಮಾರು ದಶಕಗಳ ನಂತರ ಮತ್ತೆ ನಾವು ಚಾಲುಕ್ಯ ಉತ್ಸವವನ್ನ 19, 20, 21ಕ್ಕೆ ಆಚರಣೆ ಮಾಡ್ತಾ ಇದ್ದೇವೆ. ಕೊನೆಯದಾಗಿ 2014ರಂದು ಈ ಉತ್ಸವವನ್ನ ನಾವು ಮಾಡಿದ್ವಿ. ಬಹಳಷ್ಟು ಐತಿಹಾಸಿಕವಾಗಿ ಮತ್ತು ನಮ್ಮ ಇತಿಹಾಸವನ್ನ ಪ್ರತಿಬಿಂಬಿಸುವಂತಹ, ನಮ್ಮ ಇತಿಹಾಸವನ್ನ ಇನ್ನೂ ಶ್ರೀಮಂತಗೊಳಿಸುವಂತಹ ಉತ್ಸವವು ಇದಾಗಿರ್ತದೆ. 19ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಯವರು, ಈ ರಾಜ್ಯದ ಮುಖ್ಯಮಂತ್ರಿಯವರು ಉದ್ಘಾಟನೆ ಮಾಡ್ತಾರೆ ಬಾದಾಮಿಯಲ್ಲಿ. 20ನೇ ತಾರೀಕು ಪಟ್ಟದಕಲ್ಲಿನಲ್ಲಿ ಕಾರ್ಯಕ್ರಮಗಳಿರ್ತವೆ ಮತ್ತು 21ನೇ ತಾರೀಕು ಐಹೊಳೆಯಲ್ಲಿ ಕಾರ್ಯಕ್ರಮ ಇರ್ತವೆ. ಮುಖ್ಯವಾಗಿ DK Shivakumar ಅವರು ಮತ್ತು ರಾಜ್ಯದ ಹಲವು ಮಂತ್ರಿ ಮಂಡಲ ಮತ್ತು ನಮ್ಮ ಎಲ್ಲ ಶಾಸಕರುಗಳ ಆಗಮನ ಇರ್ತದೆ. ಅದರ ಜೊತೆಗೆ ಕಲಾವಿದರು, ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ ಕಲಾವಿದರನ್ನ ನಾವು ಕರೆಸ್ತಾ ಇದ್ದೇವೆ. ಉದಾಹರಣೆಗೆ ವಿಜಯ್ ಪ್ರಕಾಶ್ ಅವರು, ಸಂಜಿತ್ ಹೆಗಡೆ, ಹೀಗೆ ಎಲ್ಲ ಕಲಾವಿದರು ಸಹ ಬರ್ತಾರೆ. ಅದರ ಜೊತೆಗೆ ಈ ರಾಜ್ಯ, ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿರುವಂತಹ ಕಲಾವಿದರಿಗೆ ಸಾಕಷ್ಟು ಅವಕಾಶವನ್ನ ನಾವು ಈ ಉತ್ಸವದಲ್ಲಿ ಕೊಡ್ತಾ ಇದ್ದೇವೆ. ಸೊ ಅದರಿಂದ ಕಲಾವಿದರು ಸಹ ಈ ಒಂದು ವೇದಿಕೆಯನ್ನ ಸದುಪಯೋಗ ಪಡಿಸ್ಕೋಬಹುದು. ಅದರ ಜೊತೆಗೆ ನಮ್ಮ ಉತ್ಸವ, ನಮ್ಮ ಚಾಲುಕ್ಯ ಪರಂಪರೆಯನ್ನ ಇಡೀ ರಾಷ್ಟ್ರಕ್ಕೆ ಮತ್ತೊಮ್ಮೆ ತೋರಿಸುವಂತ ಉತ್ಸವ ಇದಾಗಿರ್ತದೆ. ಆದ್ದರಿಂದ ಸಾರ್ವಜನಿಕರೆಲ್ಲರೂ ನೀವು ಉತ್ಸಾಹದಿಂದ ಈ ಉತ್ಸವಕ್ಕೆ ಬರ್ಬೋದಾಗಿರ್ತದೆ. ಇನ್ನೊಂದು ಆಕರ್ಷಣೀಯವಾದಂತಹದ್ದು ಏನಂದ್ರೆ ಅಲ್ಲಿ ಸ್ಟಾಲ್ಗಳಿರ್ತವೆ ಮತ್ತು ಹೆಲಿ ಟೂರಿಸಂ ಅಂದ್ರೆ ಹೆಲಿಪ್ಯಾಡ್, ಹೆಲಿಕಾಪ್ಟರ್ ಟೂರಿಸಂ ಅನ್ನ ನಾವು ಈ ವರ್ಷ ಆಯೋಜಿಸಿರ್ತೇವೆ. ಅದರ ಜೊತೆಗೆ ಬಾದಾಮಿ ಬನಶಂಕರಿಯ ಜಾತ್ರೆಯು ಇರೋದ್ರಿಂದ ಬಹಳಷ್ಟು ಕಲರ್ಫುಲ್ ಆದಂತಹ ಒಂದು ವಾತಾವರಣ ಬಾದಾಮಿಯಲ್ಲಿ ಇರ್ತದೆ. ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ನನ್ನ ವಿನಂತಿ ಏನಂತಂದ್ರೆ, ಉತ್ಸವವನ್ನ ಅತ್ಯಂತ ಅದ್ಧೂರಿಯಾಗಿ ಮಾಡೋಣ, ಅತ್ಯಂತ ಏನು ಮಹತ್ವವಾಗಿ ಮತ್ತು ಅರ್ಥಪೂರ್ಣವಾಗಿ ಮಾಡೋಣ. ನೀವೆಲ್ಲರೂ ಬಂದು ಉತ್ಸವದ ಜೊತೆಗೆ ನಮ್ಮ ಇತಿಹಾಸವನ್ನ ಮತ್ತೊಮ್ಮೆ ಈಗಿನ ಪೀಳಿಗೆಗೆ ಪರಿಚಯ ಮಾಡುವಂತಹ ಕೆಲಸವನ್ನ ನೀವೆಲ್ಲರೂ ಮಾಡ್ಬೇಕು ಅಂತ ಹೇಳ್ತಾ ಒಂದು ವಿಶೇಷವಾದಂತಹ ಸಂದೇಶವನ್ನ ಈ ಮೂಲಕ ನಾನು ಕೊಡ್ತಾ ಇದ್ದೇನೆ. ಧನ್ಯವಾದಗಳು.